ಮೊಟ್ಟೆ ರೀ ಮೊಟ್ಟೆ, ನಾಟಿ ಕೋಳಿ, ನಾಟಿ ಕೋಳಿ ಮೊಟ್ಟೆ,
ಯಾರೇ ನೂರಕ್ಕತ್ತು, ನೂರಕ್ಕೆ ಇಪ್ಪತ್ತು.
ಫಾರಂ ಕೋಳಿ ಮೊಟ್ಟೆ. ಯಾರಿಗ್ ಬೇಕ್ರಿ ಜಬರ್ದಸ್ತ್ ಕೋಳಿ ಮೊಟ್ಟೆ? ಹತ್ತು ರೂಪಾಯಿಗೆ ಎರಡು, ಹತ್ತು ರೂಪಾಯಿಗೆ ಎರಡು, ಹತ್ತು ರೂಪಾಯಿಗೆ ಎರಡು. ಅಯ್ಯೋ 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 ಅಯ್ಯೋ, ಮುದಿ ಮುಂಡೆ ಅಲ್ಲ, ನಿನ್ ಕಣ್ ಕಾಣಕ್ಕಿಲ್ವಾ ಅಂತ? ನೀನು ಬರ್ಬಾದ್ ಬಂದ್ ಆಪತ್ ಬಂದ್ ಚಾಪೆ ಸುತ್ಕೊಂಡ್ ಹೋಗ. ಹೇಳು ಮೇಲೆ.
ಲೇ ಲೇ ಹುಡುಗಿ,
ಏಯ್ ಇರೋ, ನಿನಗ ಹಾವು ಕಚ್ಚ, ಚೇಳು ಕಚ್ಚ, ಬೀದಿಲಿರೋ ಹುಚ್ಚಿನ ಎಲ್ಲ ಬಂದ್ ನಿನ್ ಕಚ್ಚ, ನೀನ್ ಆಪತ್ ಬಂದ್ ಚಾಪೆ ಸುತ್ಕೊಂಡೋಗ, ಕಣ್ ಕಾಣಕ್ಕಿಲ್ವಾ ಅಂತ?
ಲೇ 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 ಹುಡುಗಿ, ಮುಚ್ಕೊಳ್ಳೆ ನಿಂದ ನಿನ್ ಬಾಯಿನ.
ಆ ಏನ? ಆ
ಅಲ್ಲ, ನಾನು ನೋಡ್ತಾನೆ ಇದ್ದೀನಿ, ಒಂದೇ ಸಮನ್ ಬಡ್ಕತಾನೆ ಇದೆಯಲ್ಲ, ನಿಂದೇನ್ ಬಾಯ ಬೊಂಬಾಯ?
ಆ ಬಾರಿ ಇದ್ಯಾ ಕಣ. ಅಲ್ಲ ಪಾಪ ಹದ್ನಾರು ವರ್ಷದ ಹುಡ್ಗ ಏನು ಕಾಣಕ್ಕಿಲ್ಲ ಅಲ್ವಾ ನಿಂಗೆ? ಅಲ್ಲ ಅಲ್ಲ, ನೀನು ಕಣ್ಣಿಗೆ ಏನಾದ್ರು ದೊಣ್ಣೆ ಮಡಿಕೊಂಡಿದ್ಯಾ ಇಲ್ಲ ಏನಾದ್ರು ಬೆಣ್ಣೆ ಮಡಿಕೊಂಡಿದ್ಯಾ ಅಂತ? ನಮ್ಮಂತ ಹುಡುಗಿರು ಬೀದಿಲ್ ಬರೋದನ್ನ ನೋಡ್ಕೊಂಡೆ ಡಿಕ್ಕಿ ಬಂದು ಹೊಡಿಬೇಕು ಅಂತ ಚಪ್ಲ ತೀರ್ಸ್ಕೋಬೇಕು ಅಂತ ತಾನೇ ನೀವಿರೋದು. ಹೆಂಗೈತೆ ಮೈಗೆ?
ಮೈಗೆ ಹೆಂಗೂ ಇಲ್ಲ ಕಣಮೆ, ಮನ್ಸ್ ಮಾತ್ರ ಚಡ್ಪಡಿಸ್ತಾ ಇದೆ.
ಆ ಏನ?
ನಾನು ಹತ್ತ ಕಡೆಯಿಂದ ದುಡ್ಡು ಲೆಕ್ಕ ಹಾಕೊಂಡ್ ಬರ್ತಾ ಇದ್ನ, ನೀನ್ ಈ ಕಡೆಯಿಂದ ಮೊಟ್ಟೆ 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 ಅಂತ ಬರ್ತಾ ಇದ್ದ.
ಆ ಬರ್ತಾ ಇದೆ.
ನನ್ಗೂ ಗೊತ್ತಾಗಿಲ್ಲ, ಡಿಕ್ಕಿ ಹೊಡೆದ್ಬಿಟ್ಟೆ. ಬೇವರ್ಸಿ ಬಡಿದೆ, ಬಿಕ್ನಾಸಿ ಮುಂಡದ.
ಯೋ, ಯಾರಿಗೆ ಬೈತಾ ಇರೋದು?
ನಿನ್ಗಲ್ವೇ ಚಿತ್ರಾಗಿನಿ ಒಯ್ದಿದ್ದು
ಆ
ಈ ಛತ್ರಿ ತುದಿಯಲ್ಲ, ಅದಕ್ಕೆ ಒಯ್ದಿದ್ದು. ಈ
ಆ ಅಲ್ಲ ಕಣಯ್ಯ, ನೀನ್ ಛತ್ರಿ ತುದಿಯ ತಾಕಿ ನಾನು ಎರಡು ಹೊರ್ದೋಗವಲ್ಲ, ಏನ್ ಮಾಡೋದು ಅಂತ?
ಒಂದ್ ಕೆಲ್ಸ ಮಾಡು, ಈ ಯಾರಾದ್ರೂ ಕೇಳಿದ್ರೆ ಮುತ್ಕೊಂಡು ತಗಳೆ ಹೊಡೆದೋಯ್ತು ಅನ್ನೋ.
ಏನ ಕೇಳಿದ್ರೆ? ಆ ಏನ ಮುತ್ಕೊಂಡು ತಗ್ಲಿ ಒಡ್ದೋಗಿದ್ದು ಅಂತ ಹೇಳ್ಬೇಕು.
ಅದೇ ಕಣ್ಣ, ಮುತ್ಕೊಂಡ್ ಛತ್ರಿ ತುದಿ ತಗಳೆ ಮೊಟ್ಟೆ ಹೊಡೆದೋಯ್ತು ಅನ್ನೋ.
ಆ ಆ ಓ, ಅದೇನೋ ಅಂತಾರಲ್ಲ, ಆ ಸುತ್ತ ಬೀಸುತ್ತ ಅಕ್ಕನ್ ಮನೆ ಗಂಡಂಗ್ ಬಂದವನ್ಗೆ ಪಕ್ಕಕ್ ಬಾ ಅಂತ ಕರ್ದಂಗಾಯ್ತಂತೆ. ಯೋ ಸುಮ್ನೆ ಎತ್ತಿ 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 ಎತ್ತಿ.
ಲೇ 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 ಮುಡಿದ ಈ ಜನಗಳ ಮುಂಚೆರ ನನ್ನ ಎತ್ತು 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 ಏನಮ್ಮಿ ಎತ್ತನ?
ಆ ಆ ನೀನು ಎತ್ತು ಎತ್ತು ಅಂತ ಹೇಳಿದ್ದು ನಿನ್ ಪಂಚೆ ಅಲ್ಲ, ನೂರು ರೂಪಾಯಿ ತಗ್ಗಿ ಅಂದಿದ್ದು.
ಲೇ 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 ತಾಯಿ ಜಗನ್ಮಾಯಿ, ದೇವರಿಗೆ ಹೊಡೆದು ತೆಂಗಿನಕಾಯಿ, ನಿಮ್ಗೆ ಯಾಕಮ್ಮಿ ಕೊಡ್ಬೇಕು ನೂರು ರೂಪಾಯ?
ಆ ಹೌದೌದು. ಯಾಕೆ ಅಂದ್ರೆ ನನ್ನ ಎರಡು ಮೊಟ್ಟೆ ಹೊಡೆದಾಕ್ತಲ್ಲ, ಅದಕ್ಕೆ ನೂರು ರೂಪಾಯಿ ತಗ್ಗಿ ಅಂದೆ.
ಲೇ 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 ನೀನ್ ಲಾಗ ಹಾಕರು ಕೊಡಲ್ಲ, ಈ ಹಿರಿಯಮ್ಮ ದೇವಸ್ಥಾನ ಸುತ್ತ ಉಳ್ಸೇವೆ ಮಾಡಿದ್ರು ಕೊಡಲ್ಲ.
ಆ ಕೊಡಲ್ಲ. ಆ
ಆಗ್ಲೂ ರಾತ್ರಿ ಕಷ್ಟಪಟ್ಟು ನಾಟಕ ಕಲ್ಸಿದಲ್ಲ ನಮ್ ಕೊಂಟೆ ಕುಮಾರ್ ಮೇಷ್ಟ್ರು, ಅವ್ರಿಗೆ ಹೇಳಿದ್ರು ಕೊಡಲ್ಲ ಕಣ್ಲೆ, ಕೊಡಲ್ಲ
ಹ್ಮ್ ಆ ಕೊಡಕ್ಕಿಲ್ಲ.
ಕೊಡಲ್ಲ. ನೀ ಬೇಕಾದ್ರ ನಮ್ಮ ರಘುಣಂಗೆ ಹೇಳ್ಬಿಟ್ಟು ಪಂಚಾಯತಿ ಕಟ್ಟೆರೆ ಸೇರ್ಸು, ಕೊಡಲ್ಲ ಅಂದ್ರೆ ಕೊಡಲ್ಲ
ಆ ಆ ಆ ಕೊಡಕ್ಕಿಲ್ಲ ಅಂದ್ರೆ ಕೊಡಕ್ಕಿಲ್ಲ ನೀನು.
ಕೊಡಲ್ಲ.
ಹೋಗ್ಲಿ ಬಿಡು, ಕೊಡ್ಬೇಡ. ನೀನ್ ಛತ್ರಿ ತುದಿಯ ತಾಕಿ ಕೈ ಬಾರಿ ನೋವ್ತೈತೆ. ಒಸಿ ಹಿಡ್ಕೊಂಡ್ ಒಸಿ ಅಮ್ಕಿದ್ರೆ ಒಸಿ ನೋವು ಕಮ್ಮಿ ಆದದೇನೋ.
ಅಯ್ಯೋ ನಿನ್ ಮನೇಲಿ ಎಂಟೆ ಮೇ ಕರಿಯ,
ಆ
ಈ ವಿಚಾರ ಮೊದ್ಲೇ ಹೇಳ್ಬಾರ್ದ? ನಿನ್ ಕೈ ಏನು ಮೈನೇ ತಪ್ಕೊಂಡ್ಬಿಡ್ತಿದ್ದಲ್ಲ.
ಮುದ್ಕ ಬಾರಿ ಪಸಂದಾಗಿ ಅವನು ಈಟಕ್ ಬಂದಿರೋ ಓರಿ ತರ. ಬರ್ಲಿ ಬರ್ಲಿ, ಒಸಿ ಹಿಡ್ಕೋ.
ಹಿಡ್ಕೋತೀನಿ ತಡ್ಕೋ.
ಆ
ಆ
ಅಯ್ಯಯ್ಯಯ್ಯಯ್ಯೋ, ಯಾರಾದ್ರೂ ಬನ್ರಪ್ಪ, ಈ ಬಂಗಾರಪ್ಪ ಹಾಳ್ ಮಾಡ್ತಾನೆ, ಬನ್ರಪ್ಪ.
ಏನೈತೆ?
ಅಯ್ಯಯ್ಯೋ, ಯಾರಾದ್ರೂ ಬಂದ್ರಪ್ಪ, ಈ ಬಂಗಾರಪ್ಪ ನನ್ ಶೀಲನೇ ಹಾಳ್ ಮಾಡ್ತಾನೆ, ಯಾರಾದ್ರೂ ಬಂದ್ ಕಾಪಾಡ್ರಪ್ಪ, ಬನ್ರಪ್ಪ ಬನ್ರಿ.
ಬುಡ್ಲೆ ಕೈನಾ. ಈ ವಿಚಾರ ಯಾರಿಗಾರ ಗೊತ್ತಾದ್ರೆ
ಆ
ಅಕ್ಕಪಕ್ಕದವ್ರು ಏನ್ ತಿಳ್ಕೋದಿಲ್ಲ.
ಹ್ಮ್
ಮೊದ್ಲೇ ಊರಲ್ಲಿ ನಾನ್ ಸರಿಲ್ಲ ಪಳ್ಳು ಅಂತಾರೆ.
ಅಬ್ಬಬ್ಬಾ,
ಈ ವಿಚಾರ ಗೊತ್ತಾಯ್ತು ಅಂದ್ರ ಟಾಕ್ರು ಕಲೆಕ್ಷನ್ಗೆ ಮನೆ ತಕ ಹೋಗದಂಗು ಮಾಡ್ಬಿಡ್ತಾರ.
ಮತ್ತೆ ಸುಮ್ನೆ ನೂರು ರೂಪಾಯಿ ತೆಗಿ.
ತಗೋ ನೂರು ರೂಪಾಯಿನ.
ಅಂತೂ ಇಂತೂ ನೂರು ರೂಪಾಯಿ ಕಿತ್ತೆ ನಿನ್ನ ಹತ್ರ. ಇವತ್ತು ನೂರು ರೂಪಾಯಿ ಲಾಭ ಆಯ್ತಪ್ಪ.
ಲೇ ರತ್ನ, ಈ ಬಡ್ಡಿ ಬಂಗಾರಪ್ಪಂಗೆ ಮೋಸ ಮಾಡಿ ನೂರು ರೂಪಾಯಿ ಕಿತ್ತಲ್ಲ, ಇದಕ್ಕೆ ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿ ಹಾಕಿ ನಿನ್ನ ಹತ್ರ ವಸೂಲಿ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಬಡ್ಡಿ ಬಂಗಾರಪ್ಪನಿ ಅಲ್ಲ.
ಆ ಆ ಆ ಆ ಬರ್ಲಿಲ್ಲ ಅಂದ್ರೆ
ಇದೇ ಖುಷಿಗೆ ಏನಿಲ್ವಾ?
ಇದೇ ಖುಷಿಗೆ ನೀನ್ ಕೊಟ್ಟಿರೋದ್ ನೂರು ರೂಪಾಯಿ, ನಿನಗೇನ್ ಮಾಡ್ಬೇಕು ನಾನ್ ಖುಷಿಗೆ?
ನೂರಾದ್ರೇನು ಹತ್ತಾದ್ರೇನು ಖುಷಿ ಖುಷಿನೇ ಅಲ್ವಾ?
ಆ ನೋಡು, ರಾಜ್ಕುಮಾರ್ ತರ ಹೋಗ್ತೀನಿ.
ಲೇ ಲೇ ಹುಡುಗಿ, ಇವಾಗ ನೋಡು ಯಾವ ರೀತಿ ಹೋಗ್ತೀನಿ. ಪೇಜ್ ಪೇಜ್ ಸ್ಟಾರ್ ರವಿಚಂದ್ರನ್ ತರ ಹೋಗ್ತೀನಿ.
ಯಾವ ತರ ಹೋಯ್ತೀಯಾ? ಹಾ ನೆಟ್ಟು ನಡಿಯಕ್ ಬರುದಿಲ್ಲ. ಕ್ರೇಜಿ ಸ್ಟಾರ್
ನಾನೇ ರಾಜಕುಮಾರ, ಕನ್ನಡ ನಾಡಿನ ಹೆಮ್ಮೆಯ ಕುವರ, ಅನೀತಿ ಅಳಿಸಿ ನ್ಯಾಯವ ಮರೆಸಿ ಕನ್ನಡ ಬಂದ ಕಿಶೋರ ರಾಜ್ಕುಮಾರ್.
ಅವನ್ ರಾಜ್ಕುಮಾರ್ ಇದ್ದಂಗನ ಊರಿಗೆ ಬಂದಿರೋ ಕುದುರೆ ಇದ್ದಂಗ ಅವನವನು. ಆ ಅಯ್ಯಪ್ಪ, ಹೆಂಗಾದ್ರೂ ಆಗ್ಲಿ ಮುತ್ಕೂರಿಂದ ಹೊಸಿ ದೂರನೇ ಇರೋಣ.
Ladies and gentlemen, doctor Manmatha ಸಿಟಿಯಿಂದ ಈ ಊರಿಗೆ ಡಾಕ್ಟರ್ ಆಗಿ ಬಂದಿದ್ದೀನಿ. ಯಾಕಂದ್ರ ಇಂದಿನ ಪ್ರಪಂಚದ ಎಲ್ಲ ಕಡೆ ಕೊರೋನಾ ರೋಗ ಕಾಣಿಸ್ಕೊಂಡಿದೆ. ಆ ರೋಗಕ್ಕೆ ಔಷಧಿ ಕೊಡಕ್ ಬಂದಿದ್ದೀನಿ. ಇದರ ಜೊತೆಗೆ ಬೇರೆ ಬೇರೆ ಕಾಯಿಲೆಗಳಿಗೂ ಚುಚ್ಚು ಮತ್ತನ್ನು ಹಾಕ್ತೀನಿ. ಆಹಾ, ಯಾವ್ದಪ್ಪ ಹಳ್ಳಿ ರಂಬೆ ಬೆಳ್ಳಿ ಬೊಂಬೆ ಈ ರೀತಿ ದಾರಿಯಲ್ಲಿ ಪೋಚ್ ಕೊಡ್ತಾ ನಿಂತವಳಲ್ಲ. ಏ ಹುಡ್ಗಿ, ಸ್ವಲ್ಪ ದಾರಿ ಬಿಡು.
ಏನಲ್ಲೇ ಹುಡುಗಿ ಗಿಡ್ಗಿ ಅಂತ ಕರಿತಿದ್ಯಲ್ಲ, ಹೆಂಗೈತೆ ಮೈಗೆ?
ಅಯ್ಯೋ, ಗಾಡಿ ಏಕ್ ತಮ್ ರಿವರ್ಸ್ ಆಗ್ಬಿಡ್ತಲ್ಲಪ್ಪ. ಹುಡ್ಗಿ ಆ ಹುಡ್ಗಿ ಅಂದೆ ಮುತ್ತಿಗೆಯನ್ನು ಕರೆದ. ಯಾಕೋ ಇವಳ ನೋಡಿದ್ರೆ ನನ್ನ ಹಳೆ ಡವ್ ರತ್ನ ತರನೇ ಕಾಣಿಸ್ತದೆ. ರತ್ನ, ಯಾಕೆ ದಾರಿಲೇ ನಿಂತ್ಬಿಟ್ಟಿಯಲ್ಲ? ಹುಷಾರಿಲ್ವೇನು? ಹೊಟ್ಟೆ ನೋವು, ಮೈ ನೋವು, ಇಲ್ಲ ಚಂಗ್ ನೋವು, ಇಲ್ಲ ಮ್ಯಾಲ್ ನೋವು ಇದ್ರೆ ಹೇಳ್ಬಿಡು.
ಮ್ಯಾಲ್ ನೋವು
ನನ್ನ ಹತ್ರ ಇಂಜೆಕ್ಷನ್ನು ಆಯ್ತಾ, ಗುಳಿಗೆನೂ ಆಯ್ತಾ, ಕೊಟ್ಬಿಡ್ತೀನಿ.
ಏನೇ ಅದು? ಕೆಳಗ್ ನೋವ ಮ್ಯಾಲ್ ನೋವ?
ಅಯ್ಯೋ ರತ್ನ, ತಪ್ಪು ತಿಳ್ಕೊಬೇಡ ರತ್ನ.
ಆ ಆ
ಕೆಳಗ್ ನೋವು ಅಂದ್ರೆ ನಿನ್ ಕಾಲ್ ನೋವು, ಅದೇ ಮೇಲ್ ನೋವು ಅಂದ್ರೆ ನಿನ್ನ ಅದೇ ನೋವು ಅಂದೆ.
ಓ ಆ ಮೇಲ್ ನೋವು ಅಂದ್ರೆ ವಾ, ಹಂಗಂದ್ರ ನಾನೇನೋ ಅನ್ಕೊಬಿಟ್ಟಿದ್ದೆ. ಹ್ಞೂ ಡಾಕ್ಟ್ರೆ, ಬೆಳಗಾನ ಸಂಜೆವರೆಗೂ ಈ ಮೊಟ್ಟೆ ಬುಟ್ಟಿ ಒತ್ತು ಒತ್ತು ಒತ್ತು, ರಾತ್ರಿ ಆದ್ರೆ ಸಾಕು ಕೆಳಗ್ ನೋವು ಮ್ಯಾಲ್ ನೋವು ಎಲ್ಲ ಸ್ಟಾರ್ಟ್ ಆಗ್ಬಿಡ್ತೈತೆ.
ಅಯ್ಯೋ ರತ್ನ, ಅದ್ಕ್ಯಾಕೆ ಚಿಂತೆ ಮಾಡಿಯ?
ಆ ಆ
ನನ್ಗೊಂದು ಚಾನ್ಸ್ ಕೊಟ್ಟು ನೋಡು.
ಏನಲ್ಲೇ ಹಡ್ಬಿಡಂಗಿ ನನ್ನ ಮಗನೇ, ಒಂಟಿ ಹೆಣ್ಣು ಸಿಕ್ಕಿದಾಳೆ ಅಂತ ನಾಲ್ಗೆ ಹೆಂಗ ಹೆಂಗ ಬಿಡ್ತಾ ಇದೀಯಾ, ಹೆಂಗೈತೆ ಮೈಗೆ ಅಂತ?
ಅಯ್ಯೋ ರತ್ನ, ತಪ್ಪು ತಿಳ್ಕೊಬೇಡ, ಚಾನ್ಸ್ ಕೊಟ್ಟು ನೋಡು ಅಂದ್ರೆ ನಿನ್ನ ಎದೆ ನೋವು ನಿನ್ ಕಾಲ್ ನೋವ ಪರೀಕ್ಷೆ ಮಾಡಕ್ಕೆ ಕಣೆ.
ಆ ಆ ಓ ಓ ಹಾಗಂದ್ರ ನಾನೇನೋ ತಪ್ಪು ತಿಳ್ಕೊಬಿಟ್ಟೆ.
ಹೌದು.
ಹ್ಞೂ ಡಾಕ್ಟ್ರೆ, ನನಗೆ ಮೈ ಕೈ ನೋವು ತುಂಬಾ ಐತೆ, ನಿಮ್ಮಿಂದ ಆ ನೋವು ಕಮ್ಮಿ ಆಯ್ತೈತೆ ಅಂದ್ರೆ ನಂಗೇನಿಲ್ಲ, ನಿಮ್ ಪುಣ್ಯ ಬರುತ್ತೆ, ಚೆಕ್ ಮಾಡಿ.
ಸರಿ, ಪಕ್ಕಕ್ ಬಾ.
ಆ ಪಕ್ಕಕ್ಕೆ
ಅದೇ ಚೆಕ್ ಮಾಡಕ್ಕೆ ಪಕ್ಕಕ್ ಬಾ ಅಂದೆ.
ಓ ಹಂಗ?
ಹೌದು. ಇದನ್ನ ಏನಂತಾರೆ ಗೊತ್ತಾ?
ಏನು
ಸ್ಟೆಥಾಸ್ಕೋಪ್.
ಏನೋ ತಾತಸ್ಕೋಪ?
ಸ್ಟೆಥಾಸ್ಕೋಪ್
ಓ ತಾತ, ಹಂಗಂದ್ರೆ ಏನು?
ಅಂದ್ರೆ ಇದ ನಿನ್ ಎದೆ ಮೇಲೆ ಇಟ್ರ ಯಾವ್ಯಾವ ನೋವು ಯಾವ್ಯಾವ ರೋಗ ಎಲ್ಲೆಲ್ಲೈತೆ ಅಂತ ತೋರ್ಸುತ್ತೆ.
ಆ ಎದೆ ಮೇಲಿಟ್ರೆ ಈ ಉದ್ದ ಇರೋ ದಾರದಲ್ಲಿ ಏನೇನ್ ಕಾಯಿಲೆ ಐತೆ ಅನ್ನೋದೆಲ್ಲ ಗೊತ್ತಾಯ್ತೈತಾ?
ಆಲ್ಮೋಸ್ಟ್ ಇಷ್ಟು ಚಿಕ್ಕದೇ ಅಷ್ಟೊಂದು ದೊಡ್ಡ ಕೆಲಸ ಮಾಡುದು.
ಹೌದಾ?
ಹೌದು.
ಏನ್ ಕೆಲಸ ಮಾಡ್ತೈತೋ ಏನೋ, ಒಟ್ನಲ್ಲಿ ನಾನು ನೋವು ಕಮ್ಮಿ ಆದ್ರೆ ಸಾಕ್ ಮಾಡಿ.
ಅಯ್ಯೋ ಅಯ್ಯಯ್ಯೋ ಅಯ್ಯಪ್ಪ,
ಏನಾಯ್ತ್ರಿ?
ಹಿಡ್ಕೋ ರತ್ನ, ನನ್ ಹಿಡ್ದೆತ್ತೆ, ನನ್ ಕೈ ಹಿಡ್ದೆತ್ತು ರತ್ನ.
ಏನ ನಿಂದ ಹಿಡಿಯೋದು? ಅಲ್ಲ, ಚೆಕ್ ಮಾಡಿಸ್ಕೊಂಡಿರೋ ನಾನ್ ಬಿದ್ದೋಗ್ಬೇಕು, ನೀನೇ ಬಿದ್ದೋಯ್ತಿದ್ಯಲ್ಲ, ಏನಾಯ್ತು ಅಂತದು?
ರತ್ನ, ನನ್ ಮಗಂದು ಸಣ್ಣದು ಅಂತ ತಿಳಿದಿದೆ, ನಿಂದು ಬಹಳ ದೊಡ್ಡದು ನೋಡು.
ಆ ಆ ಏನ ಏನಂತ ಬಾಳ ದೊಡ್ಡದು
ಅದೇ ನಿನ್ ಕಾಯಿಲೆ ಕಣೆ.
ಕಾಯಿಲೆನಾ?
ಚೋಟುದ್ದ ಇದ್ರು ನನ್ ತಲೆಯೆಲ್ಲ ಕೆಡ್ಸುತ್ತೆ ನೋಡು.
ಹೌದಾ?
ಇದ್ಕೊಂದ್ ಸೂಜಿ ಹಾಕಿದ್ರೆ ರತ್ನ
ಸೂಜಿನಾ?
ಸರೋಗುತ್ತೆ ನೋಡು ರತ್ನ.
ಅಯ್ಯೋ, ಸೂಜಿ ಅಂದ್ರೆ ನಂಗೆ ಆಗಕ್ಕಿಲ್ವೇ. ಫಸ್ಟೇ ನಾನು ಯಾರ ಹತ್ರನೂ ಚುಚ್ಚಿಸ್ಕೊಂಡಿಲ್ಲ. ಸೂಜಿಯ ನಿಮ್ ಸೂಜಿಯ ನೋಡ್ತಾ ಇದ್ರೆ ಈ ಉದ್ದ ಐತೆ, ಅದ್ ಒಳಕ್ ಹೋದದ ಅಂತ ಭಯ.
ಹಾಕ್ ನೋಡ್ತೀನಿ ರತ್ನ, ಹೋಯ್ತದೆ ಇಲ್ವೋ ಅಂತ ಗೊತ್ತಾಯ್ತದೆ.
ಆ ಹಂಗ ಡಾಕ್ಟ್ರೆ, ಒಸಿ ನೋಡಿ ಮಾಡಿ ಅಮ್ಕಿ ತಕ್ಕಿ ನೋಡಿ ಮಾಡಿ ಹಾಕಿ.
ಹೌದು. ಆಯ್ತು ರತ್ನ.
ಆ
ನೋಡಿ, ಚುಚ್ಚುವಾಗ್ಲೂ ನೋಯಾಗ ನೋವುದಿಲ್ಲ, ತೆಗಿವಾಗ್ಲೂ ನೋಯುದಿಲ್ಲ.
ಆ ಏನ ಸೂಜಿನಾ?
ಅದೇ ಸೂಜಿನ. ಹಾ,
ಸರಿ ಚುಚ್ಚಿರಿ, ಎಲ್ಲಿ ಚುಚ್ತೀರಾ?
ಅದೇ ರತ್ನ, ನಿನ್ ತೋಳಕ್ ಚುಚ್ತೀನಿ.
ಆ ಆ
ಹಾ ರತ್ನ, ನೋಡು ನಂದು ಹೆಂಗ ಆಡ್ತದ.
ಬಾರಿ ಪರವಾಗಿಲ್ಲ, ಜೋರಾಗಿ ಆಡ್ತೈತೆ ನಿಂದು.
ಹೌದು ರತ್ನ.
ಹೌದು, ಎಷ್ಟ್ ಚೆನ್ನಾಗಿ ಚುಚ್ಚಿದೆ ಹೆಂಗೆ ಅಂತ?
ರತ್ನ, ಚುಚ್ಚಿರುತ್ತೆ ತಾನೇ ನಾನು ಡಾಕ್ಟರ್ ಆಗಿರೋದು.
ಆ ವಾ, ಸುಮಾರು ಟ್ರೈನಿಂಗ್ ಆಗೈತೆ ಬಡ್ಡಿ ಮಗಂಗೆ.
ನಾನ್ ಚುಚ್ಚಿಸ್ಕೊಂಡು ನೀನ್ ಯಾರ ಕೈಲಿ ಚುಚ್ಚಿ ಚುಚ್ಚಿಸ್ಕೊಂಡಿಲ್ವೇ?
ನಾ ಚುಚ್ಚಿಸ್ಕೊಂಡಂಗಿದ್ದೀರ ನೀನ್ ಇಂಜೆಕ್ಷನ್ ನೋಡ್ಬಿಟ್ಟು ನಾನೇ ಯಾಕೆ ಹೆದರ್ಕತ್ತಿದ್ದೆ ಅಂತ.
ಹೌದಾ ರತ್ನ?
ಆ ಅಲ್ಲ, ಒಂದು ಸೂಜಿ ಚುಚ್ಚೋದಕ್ಕೆ ಇಷ್ಟೊಂದು ಬೆವರ್ತಾವನಲ್ಲ, ಇನ್ನು ಮಾಡ್ಬಾರ್ದು ಕೆಲಸ ಮಾಡಿದ್ರೆ ಇನ್ನೆಷ್ಟು ಬೆವರ್ತಾನೋ.
ಸರಿ, ಅದೇ ಸೆಕೆ ರತ್ನ, ಸೆಕೆ.
ಓ ಅಲ್ಲ, ಆಪರೇಷನ್ ಮಾಡ್ಬೇಕಾದಾಗ ಇನ್ಯಾವ ಬೆವರ್ತೀಯೋ ಅಂತ ಹೇಳ್ದೆ ಅಷ್ಟೇಯ, ಇನ್ನೇನು ಇಲ್ಲ.
ಆಗ ಸರಿ ರತ್ನ, ನಿನ್ ದೋಸೆ ಮ್ಯಾಕೆತ್ತು?
ಆ ಏನ
ಅದೇ ನಿನ್ ತೋಳಿನ ಬ್ಲೌಸ್ನ ಮ್ಯಾಕೆತ್ತು ಅಂದ.
ಬ್ಲೌಸ್ನ ಒಸಿ ಜನಕ್ಕೆ ಅರ್ಥ ಆಗಂಗ್ ಮಾತಾಡೋ.
ಹೌದು,
ಮೇಲೆ ಕೆತ್ತು ಅಂದ್ರೆ ಬೇರೆ ಏನಾದ್ರೂ ಎತ್ಬಿಟ್ಟೋ ಆಮೇಲೆ.
ಅವ್ರೇನ್ ಗೊತ್ತಾಯ್ತ ಬಿಡು ರತ್ನ.
ಆ ನೋಡಿ ಮಾಡಿ ಚುಚ್ಚಯ್ಯೋ.
ಆಯ್ತು ರತ್ನ, ಚುಚ್ತೀನಿ.
ಆ ಅಬ್ಬಾ, ಅಯ್ಯೋ ಅಯ್ಯೋ ನೋತೈತೆ ನೋತೈತೆ ನೋ ಅಯ್ಯೋ
ಆಗೋಯ್ತು ರತ್ನ, ಆಗೋಯ್ತು, ಬಡ್ಕ ಬೇಡ.
ಬೇಗ ಚುಚ್ಚಯ್ಯ, ಒಳಕ್ ಹೋಯ್ತಾರದೆ ನೋವಾಯ್ತಾರದು.
ಆಗೋಯ್ತು ಆಗೋಯ್ತು ರತ್ನ, ಆಗೋಯ್ತು.
ಅವ್ವಾ, ಏನಯ್ಯ ಸಣ್ಣ ಸೂಜಿ ಸಣ್ಣ ಸೂಜಿ ಅನ್ಬಿಟ್ಟು ದಪ್ಪಗಿರೋದ ಚಿಕ್ಬಿಟ್ಟಲ್ಲ.
ಏನಿಲ್ಲ ರತ್ನ, ಏನು ಆಗುದಿಲ್ಲ.
ಆದ್ರೂ ಒಳಕ್ ಹೋಗ್ಬೇಕಾದಾಗ ಒಸಿ ಕಷ್ಟ ಆಯ್ತು, ಈಚೆ ಬರ್ಬೇಕಾದ್ರೆ ಸಲೀಸಾಯ್ತು ಬಿಡು.
ಸರಿ ಅಮ್ಮ, ಮಾತ್ರ ತಗೋ ರತ್ನ, ಅದೇ ಮಾತ್ರೆ ರತ್ನ.
ಏನಿದು? ಓ ಆ
ನಾನು ಮೂರ ಮಡಗಿದೆ ರತ್ನ, ಅದೇ ಇಲ್ಲವೇ ಸಿಕ್ತೋ ರತ್ನ.
ಎಲ್ ಮಡಗಿದ್ಯಾ? ಅಳ್ಳಾಡಿಸ್ತವನೆ ಮೇಲಕ್ ಮಾತ್ರ ಬತ್ತಲ್ಲ.
ತಗೋ ರತ್ನ, ಈಗೊಂದು ಈ ತಗೋ, ಇನ್ನೊಂದು ತಗೋ,
ಆ ಆ ಆ ಹಿಂಗ್ ತಿರಿಕೋ. ಹಾ ಹೇಳು.
ಇನ್ನೊಂದು ತಗೋ ರತ್ನ.
ಆ ಹ್ಮ್ ಹ್ಮ್
ಮಧ್ಯಾಹ್ನ ಒಂದು, ಇದನ್ನ ರಾತ್ರಿ ಊಟ ಮಾಡಿ ಮಲ್ಕೋವಾಗ ತಗೋ ರತ್ನ.
ನೆನೆಸ್ಕೊಂಡ್ ತಗೋ.
ನನ್ನ ನೆನ್ಸ್ಕೊಂಡ್ ತಗೋ.
ಅಲ್ಲ, ಇದು ಬೆಳಗ್ಗೆ ತಾಂತೀನಿ, ಇದು ಮಧ್ಯಾಹ್ನ ತಗತ್ತೀನಿ, ಸರಿ. ರಾತ್ರಿ ತಗೋಬೇಕಾದ್ರೆ ನಿನ್ನನ್ನೇ ನೆನೆಸ್ಕೊಂಡ್ ಮಲಿಕೋಬೇಕು ಅಂತ ಹೇಳ್ತಿದ್ಯಲ್ಲ, ಯಾಕೆ?
ಅದೇ ಚುಚ್ಚಿರೋದು ಈ ಮನ್ಮಥ ಡಾಕ್ಟ್ರೆ ನಿನ್ಗೆ ಗೊತ್ತಾಬೇಡ್ದ ಅದಕ್ಕೆ.
ಆ ವಾ ಓ ಹಂಗಂದ್ರ ಸರಿ.
ಹೌದು
ಈ ಮಾತ್ರೆಯ ತಗೋಬೇಕಾದಾಗ ಮನ್ಮಥ ರಾಜ ಅಂತ ನೆನೆಸ್ಕೊಂಡೇ ನುಂಗ್ತೀನಿ.
ಆಯ್ತು, ಬತ್ತೀಯಾ?
ಸರಿ ಡಾಕ್ಟ್ರೆ, ನಾನಿನ್ ಬರ್ನಾ? ಬರ್ತೀನಿ.
ಸರಿ ರತ್ನ. ಲೇ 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 ರತ್ನ, ಕೊಟ್ಟಿಯಲ್ಲೇ ಕೈನಾ ಮೊಟ್ಟೆ ಮಾರೋ ಮಾತಿನ ಮಲ್ಲೆ ನಿನ್ ಮಾತಿಗೆ ಮರಳಾಗೆ ಪುಕ್ಸಟ್ಟೆ ಇಂಜೆಕ್ಷನ್ ಗುಳಿಗೆ ಎಲ್ಲ ಕೊಟ್ಬಿಟ್ಟಲ್ಲೇ. ಎಲ್ಲ ಹೋಗ್ಬೇಕಾದ್ರೆ ತಗೊಳ್ಳಿ ಡಾಕ್ಟ್ರೆ ನಿಮ್ ದುಡ್ಡು ಅಂತ ಕೊಡ್ತಾರೆ. ಇವಳು ಬಾಯಿಗೆ ಮಣ್ಣಾಕ ಈ ಹೆಣ್ಣು ಹುಡುಗಿರ್ ಕಂಡ್ರೆ ಅದೇನೋ ಮತ್ತು ಆ ಬ್ರಹ್ಮನ್ಗೂ ಗೊತ್ತು. ಆದ್ರೂ ರತಿಯಂತ ಸುಂದರವಾದ ಹುಡುಗಿ, ಅವಳ ಗಲ್ಲ ರಸಗುಲ್ಲ, ಅವಳ ಕಣ್ಣು ಜಮ್ನೇರಳೆ ಹಣ್ಣು, ಅವಳ ತುಟಿ ತೊಂಡೆ ಹಣ್ಣು, ಅವಳ ಕೆನ್ನೆದಲ್ರಿ ಕೆನ್ನೆ ಮಲ್ಗೋಬಾ ಮಾವನೆ ಹಣ್ಣು, ಒಳ್ಳೆ ಬೇಲೂರ ಶಿಲಾ ಬಾಲ್ಕಿ ತರ ಇದ್ದಾಳೆ. ಯಾವಾಗ ನನ್ನ ಔಷಧಿನ ಸೂಜಿಯಿಂದ ಅವಳು ಬಾಡಿ ಬಿಟ್ಟು ಆಗ್ಲೇ ಬೀಳ್ತು ನನ್ನ ಅದ್ದಿನ ಕಣ್ಣು. ಇರ್ಲಿ, ಎಲ್ಲೋಗ್ತಾಳೆ? ಈ ಅಕ್ಕಿನ ಲಬಕ್ ನೀಡ್ದು ಗಬಕ್ನೆ ನಮ್ಮ ಬುಟ್ಟಿಗೆ ಹಾಕೊಳ್ಳಿಲ್ಲ ಅಂದ್ರೆ ನನ್ನ ಹೆಸರು ಡಾಕ್ಟರ್ ಮನ್ಮಥನೇನ ಅಲ್ಲ. ಆ ರತ್ನ, ನನ್ ಚಿನ್ನ, ನನ್ ಬೆಳ್ಳಿ, ಎಲ್ಲಿದೀಯಾ ರತ್ನ? ಕಮಾನ್.